Hello friends, welcome to Angayalliarogya Kannada YouTube channel. ನಿಮ್ಮೆಲ್ಲರಿಗೂ ಮಹಾಶಿವರಾತ್ರಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಹಬ್ಬಗಳು ನಮ್ಮ ಆಚಾರ ವಿಚಾರ ಹಾಗೂ ಆಹಾರದ ಬದಲಾವಣೆಗಳನ್ನು ಸೂಚಿಸುತ್ತವೆ. ನೋಡಿ, ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಾನು ಉಪವಾಸ ಇದ್ದೀನಿ. ಉಪವಾಸದ ಹೆಸರಿನಲ್ಲಿ ಏನೆಲ್ಲ ತಿಂತಾಯಿದ್ದೀವಿ ಅಂದರೆ ಜೋಳ ಮತ್ತು ಹಣ್ಣುಗಳು, ಕರ್ಬೂಜ ಮತ್ತು ಮಸ್ಕ್ ಮೆಲನ್ ಹೇಳ್ತೀವಲ್ಲ ಅದು, ಕಲ್ಲಂಗಡಿ ಮತ್ತು ಹುರಿ ಹಿಟ್ಟು, ಮೊಸರು ಅವಲಕ್ಕಿ ಅಥವಾ ಮೊಸರು ಸಾಬುದಾನ ಮತ್ತು ಗೋಧಿ ಹುಗ್ಗಿ, ಹಾಗೆ ಕೋಸಂಬರಿ. ಇದರ ಜೊತೆಗೆ ಮಸ್ಕ್ ಮೆಲನ್ ಜ್ಯೂಸು, ಮಸಾಲೆ ಮಜ್ಜಿಗೆ. ಇವತ್ತು ಹುರಿ ಹಿಟ್ಟು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಹೆಲ್ತಿಯಾದ, ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಳಬಹುದಾದಂಥ ಒಂದು ತಿಂಡಿ ಅಂತ ಹೇಳ್ಬೋದು. ಸಮ್ಮರ್ ಶುರು ಆಗ್ತಾ ಇದ್ದಂಗೆ ಎಲ್ಲ ಕಡೆ ಬಿಸಿಲು ಜಾಸ್ತಿ ಆಗುತ್ತೆ, ದೇಹ ಡಿಹೈಡ್ರೇಟ್ ಆಗುತ್ತೆ. ಸೊ ಇಂಥ ಸಮಯದಲ್ಲಿ ನಾವು ತುಂಬ ಮೈಲ್ಡ್ ಆಗಿರೋವಂಥ ಫುಡ್ಡನ್ನು ತಿನ್ನಬೇಕು. ಯಾವ್ಯಾವ ಥರ ಫುಡ್ ತಿನ್ನಬೇಕು ಅನ್ನೋದನ್ನು ನಾವು ಹಬ್ಬದಲ್ಲಿ ಯಾವ ಥರ ನಾವು ಮೈಲ್ಡಾಗಿರೋ ಫುಡ್ ಪ್ರಿಪೇರ್ ಮಾಡ್ತೀವಿ ಶಿವರಾತ್ರಿಲಿ, ಅದನ್ನು ನಾವು ಥ್ರೂಔಟ್ ರಾಮನವಮಿವರೆಗೂ ಯೂಸ್ ಮಾಡಬೇಕು ಅನ್ನೋದನ್ನು ತಿಳಿಸುತ್ತೆ. ನೋಡಿ, ಬೆಲ್ಲದ ಅಚ್ಚು ಅಥವಾ ಬೆಲ್ಲದ ಉಂಡೆನ ತಗೊಂಡು ಈ ಥರ ತುರ್ಕೋಬೇಕು. ಸುಮಾರು ಎರಡು ಸ್ಪೂನಷ್ಟು ಪುಡಿ ಆದರೆ ಸಾಕು. ಯಾಕಂದ್ರೆ ನಾನು ಇಲ್ಲಿ ನಿಮಗೆ ಸ್ವಲ್ಪ ಪ್ರಮಾಣದಲ್ಲಿ ಒಂದು ನಾಲ್ಕರಿಂದ ಐದು ಸಣ್ಣ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ಹುರಿ ಹಿಟ್ಟು ದೇಹಕ್ಕೆ ತಂಪು ಮತ್ತು ಇನ್ಸ್ಟೆಂಟ್ ಎನರ್ಜಿ ಕೊಡುವಂಥ ಫುಡ್ಡು. ಸೊ ಇದನ್ನು ನಾವು ಬೆಲ್ಲದ ಜೊತೆ ಸ್ವೀಟ್ ಥರ ಮಾಡ್ಕೊಂಡು ತಿನ್ಬೋದು, ಅಥವಾ ಮಸಾಲೆ ಮಜ್ಜಿಗೆಗೆ ಒಂದೆರಡು ಸ್ಪೂನಷ್ಟು ಕಲಸಿ ಅದನ್ನು ಕುಡಿಬೋದು. ಎರಡು ರೀತಿ ಮಾಡೋದ್ರಿಂದನೂ ದೇಹಕ್ಕೆ ಅದು ತಂಪನ್ನು ಕೊಡುತ್ತೆ. ಹುರಿ ಹಿಟ್ಟು ಮಾಡೋಕ್ಕೆ ರಾಗಿನ ಕ್ಲೀನ್ ಮಾಡಿಬಿಟ್ಟು ಹುಳಿ ಮಜ್ಜಿಗೆಯಲ್ಲಿ ಒಂದು ರಾತ್ರಿ ನೆನೆಸಿಡಬೇಕು. ಬೆಳಗ್ಗೆ ಎದ್ದು ಅದನ್ನು ತೆಗೆದು ಡ್ರೈ ಮಾಡಿಬಿಟ್ಟು ಚೆನ್ನಾಗಿ ಹುರಿಬೇಕು. ಹುರಿದ ಮೇಲೆ ಅದನ್ನು ಮಿಲ್ ಮಾಡಿಸಿ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಇವಾಗ ಬೆಲ್ಲ ತುರಿದಿದ್ದಾಗಿದೆ. ಬೆಲ್ಲ ತುರಿಯೋದು ಏನಕ್ಕೆ ಅಂದರೆ ಅದು ಹಿಟ್ಟಿನ ಜೊತೆ ಚೆನ್ನಾಗಿ ಬ್ಲೆಂಡ್ ಆಗಲಿ ಅಂತ. ಈಗ ಫ್ರೆಶ್ಶಾಗಿ ತುರಿದಿರೋವಂಥ ಕೋಕೋನಟ್ಟು ಒಂದೆರಡರಿಂದ ಮೂರು ಸ್ಪೂನಷ್ಟು ಹಾಕ್ಕೊಂಡು ಆ ಕೋಕೋನಟ್ಟು ಮತ್ತು ಬೆಲ್ಲ ಮಿಕ್ಸ್ ಆದಾಗ ಒಂದು ಸ್ವಲ್ಪ ಅದು ವಾಟರಿ ಥರ ಆಗುತ್ತೆ. ಇದಕ್ಕೆ ನಾನು ಮನೆಯಲ್ಲೇ ಮಾಡಿರೋಂತಹ ಏಲಕ್ಕಿ ಮತ್ತು ಸಕ್ಕರೆ ಪುಡಿ ಮಾಡಿಟ್ಟಿರೋದು, ಅದನ್ನು ಫ್ಲೇವರ್ಗೋಸ್ಕರ ಹಾಕ್ತಾಯಿದ್ದೀನಿ. ಭತ್ತದ ಅರಳಿನಲ್ಲಿ ಸಹ ನಾವು ಹುರಿ ಹಿಟ್ಟನ್ನು ಮಾಡ್ಬೋದು. ಈ ಹುರಿ ಹಿಟ್ಟು ನಮಗೆ ಸಾಂಪ್ರದಾಯಿಕವಾಗಿ ತುಂಬ ಹಳೆಯ ಕಾಲದಿಂದಲೂ ಇದೆ ಅನ್ನೋದಕ್ಕೆ ಮಹಾಭಾರತ ಮತ್ತು ರಾಮಾಯಣದಲ್ಲಿ ಕೂಡ ಇದರ ಉಲ್ಲೇಖನ ಇದೆ. ನೋಡಿ, ಹುರಿ ಹಿಟ್ಟು ಹಾಕೋಕ್ಕೆ ಮುಂಚೆ ಬೆಲ್ಲ ಮತ್ತು ಕಾಯಿನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಹುರಿ ಹಿಟ್ಟು ಹಾಕ್ತಾಯಿದ್ದೀನಿ.
ಸಾಫ್ಟಾಗಿ ಅದನ್ನು ಕಲಿಸ್ಬೇಕು. ನೋಡಿ, ಈ ಥರ ಮೇಲೆ ಉದುರುದ್ರಾಗಿ ಕಲಸಿದ್ರೆ ಕಾಯಲ್ಲಿರೋ ನೀರಿನ ಅಂಶ ಮತ್ತು ಬೆಲ್ಲ ಮೆಲ್ಟಾಗಿ ಅದು ಸ್ವಲ್ಪ ಬೈಂಡಿಂಗ್ ಕೊಡುತ್ತೆ. ಸೊ ಇದಕ್ಕೆ ನಾವು ಕಾಯಿಸಿರೋ ತುಪ್ಪನ ಅಥವಾ ಕಾಯಿಸಿ ಆರಿಸಿದ ಹಾಲನ್ನು ಸೇರಿಸಿ ಉಂಡೆ ಕಟ್ಟಬೇಕು. ಇಲ್ಲ ಅಂದರೆ ಮಸಾಲೆ ಮಜ್ಜಿಗೆಗೆ ಈ ಎರಡು ಸ್ಪೂನಷ್ಟು ಉರಿ ಹಿಟ್ಟನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ಕೂಡ ದೇಹ ತಂಪಾಗಿರುತ್ತೆ. ನೋಡಿ, ಇಲ್ಲಿ ನಾನು ಕಾಯಿಸಿ ಆರಿಸಿದ ಹಾಲನ್ನು ತಗೋತಾ ಇದ್ದೀನಿ. ಹಾಲನ್ನು ಸ್ವಲ್ಪನೇ ಸ್ಪ್ರಿಂಕಲ್ ಮಾಡೋ ಥರ ಹಾಕ್ಕೊಂಡು ನಾವು ಕಲಿಸ್ಬೇಕು. ತುಂಬ ಫ್ಲೂಯಿಡಿ ಆದರೆ ಅದು ಉಂಡೆ ಅಂಟಂಟಾಗಿ ಬರುತ್ತೆ. ಉರಿ ಹಿಟ್ಟು ಮನೇಲಿ ಮಾಡಿಸಿಟ್ಟಿದ್ರೆ ಭಾಳ ಸುಲಭವಾಗಿ ಎರಡು ನಿಮಿಷದಲ್ಲಿ ಈ ಥರ ಉಂಡೆನ ಮಾಡಿ ಇಡ್ಬೋದು. ಮಕ್ಕಳು ಸ್ಕೂಲಿಂದ ಬರ್ತಾ ಇದ್ದಂಗೆ ಈ ಥರ ಉಂಡೆ ಮಾಡಿಕೊಟ್ರೆ ಒಳ್ಳೆ ಎನರ್ಜೆಟಿಕ್ ಆಗಿರುತ್ತೆ. ನೋಡಿ, ಸ್ವಲ್ಪನೇ ಹಾಲು ತೊಗೊಂಡು ಈ ಥರ ಸ್ವಲ್ಪನೇ ಹಾಕ್ಕೊಂಡು ಆ ಬೈಂಡಿಂಗ್ ಹದ ಬರೋ ಥರ ನೋಡ್ಕೋಬೇಕು ನಾವು. ಅಂದರೆ ಮುಷ್ಟಿ ಕಟ್ಟಿದ್ರೆ ಅದು ಹಿಟ್ಟು ಉಂಡೆ ಆಗಿ ಉಳಿಬೇಕು. ಆ ಥರ ನೋಡಿಕೊಂಡು ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಟ್ಟಬೇಕು. ಇದಕ್ಕೆ ಬೇಕಿದ್ದರೆ ನಾವು ಕೊಬ್ಬರಿ ತುರಿ, ಡ್ರೈ ಫ್ರೂಟ್ಸ್ ಪುಡಿ ಅಂದರೆ ತರಿ ತರಿಯಾಗಿ ಮಾಡಿ ಹಾಕ್ಕೊಂಡ್ರೆ ಅದು ಒಂದು ಟೇಸ್ಟ್ ಕೊಡುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನ ಕಟ್ಟಬೇಕು. ನೋಡಿ, ಇದು ನಾವು ಉಪವಾಸ ಇದ್ದಾಗ ತಿನ್ಬೋದು, ಮಾರ್ನಿಂಗು ಟಿಫನ್ ಲೇಟ್ ಆದಾಗ ದಿಢೀರಂತ ಮಾಡ್ಕೊಂಡು ತಿನ್ಬೋದು. ಹೊಟ್ಟೆ ಫಿಲ್ ಆದಂಗೂ ಫೀಲ್ ಆಗುತ್ತೆ ಮತ್ತು ಇನ್ಸ್ಟೆಂಟ್ ಎನರ್ಜಿ ಸಿಕ್ಕಾಗ ಫೀಲ್ ಆಗ್ತಾಯಿರುತ್ತೆ. ಡೈಜೆಸ್ಟಿವ್ ಪ್ರಾಬ್ಲಮ್ಸ್ ಇದ್ದಾಗ, ಹಾಗೆಯೇ ಹೊಟ್ಟೆ ಉಬ್ಬರಿಸಿದಾಗೆ ಫೀಲ್ ಆಗ್ತಾ ಇದ್ದಾಗ ಈ ಥರ ನಾವು ಅದನ್ನು ಮಜ್ಜಿಗೆಯಲ್ಲಿ ಬೆರೆಸಿ ತಿನ್ನೋದ್ರಿಂದ ಅಥವಾ ಉಂಡೆ ಮಾಡ್ಕೊಂಡು ತಿನ್ನೋದ್ರಿಂದ ಫುಡ್ಡು ತುಂಬ ಮೈಲ್ಡಾಗಿರುತ್ತೆ ಮತ್ತು ಎನರ್ಜೆಟಿಕ್ ಆಗಿರುತ್ತೆ. ಬೇರೆ ಏನೂ ಆಹಾರ ತಿನ್ನದೇ ಇದ್ದಾಗ ಆ ಡೈಜೆಷನ್ಗೆ ಒಂದು ಪ್ರಾಪರ್ ಟೈಮಿಂಗ್ ಕೊಟ್ಟಾಗ ಆಗುತ್ತೆ. ಸಾಂಪ್ರದಾಯಿಕವಾದ ಬಹಳಷ್ಟು ಮನೆಗಳಲ್ಲಿ ಮರೆಯಾಗುತ್ತಿರುವಂತಹ ಈ ಉರಿ ಹಿಟ್ಟನ್ನು ಮಾಡ್ಕೊಳ್ಳಿ. ಮತ್ತು ಮಕ್ಕಳಿಗೆ ಇದನ್ನು ಅಭ್ಯಾಸ ಮಾಡೋದ್ರಿಂದ, ತುಪ್ಪದ ಜೊತೆ ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ಅವರ ಬೋನ್ ಡೆನ್ಸಿಟಿ ಕೂಡ ಚೆನ್ನಾಗಾಗುತ್ತೆ. ಬೇಸಿಗೆಯಲ್ಲಿ ದೇಹನ ಹೇಗೆ ತಂಪಾಗಿಡಬೇಕು ಅಂತ ನಮ್ಮ ಭಾರತೀಯ ಪರಂಪರೆಯಲ್ಲಿ ಆಯಾ ರಾಜ್ಯಗಳಿಗೆ ತಕ್ಕಂತೆ, ಆಯಾ ಪ್ರದೇಶಗಳಿಗೆ ತಕ್ಕಂತೆ ಒಂದೊಂದು ಟ್ರೆಡಿಷ್ನಲ್ ಫುಡ್ಡನ್ನು ಕಂಡುಕೊಂಡಿದ್ದಾರೆ. ಸೊ ಆ ಥರ ಫುಡ್ಗಳನ್ನು ನಾವು ನಮ್ಮಲ್ಲಿ ನಮ್ಮ ದಿನನಿತ್ಯದಲ್ಲಿ ಅಳವಡಿಸ್ಕೊಂಡ್ರೆ, apple a day keeps a doctor away ಅನ್ನೋ ಹಾಗೆ ನಮ್ಮ ಟ್ರೆಡಿಷ್ನಲ್ ಫುಡ್ಡನ್ನ ನಾವು ಕರೆಕ್ಟಾಗಿ ಫಾಲೋ ಮಾಡಿಕೊಂಡು ಸೀಸನಲ್ ಫುಡ್ಡನ್ನು ತಿನ್ನೋದ್ರಿಂದ ನಾವು ಕೂಡ ಡಾಕ್ಟರ್ಗಳಿಂದ ದೂರ ಇರ್ಬೋದು. ನೋಡಿ, ತುಂಬ ಸರಳವಾಗಿ ಮಾಡುವಂತಹ ಅಡುಗೆ ಇದು. ಜಾಸ್ತಿ ಪ್ರಿಪ್ರೇಷನ್ ಬೇಕಾಗಿರಲ್ಲ, ಜಾಸ್ತಿ ಕಷ್ಟವೂ ಇಲ್ಲ, ಒಂದು ಟೂ ಮಿನಿಟ್ಸಲ್ಲಿ ಮಾಡ್ಬೋದು. ಮತ್ತು ಇದು ಬಹಳ ಸುಲಭವಾಗಿ ಜೀರ್ಣ ಆಗೋದ್ರಿಂದ ವಯಸ್ಸಾದವ್ರಿಗೆ, ಮಕ್ಕಳಿಗೆ ಎಲ್ಲರಿಗೂ ತುಂಬ ಒಳ್ಳೆ ಫುಡ್ ಅಂತ ಹೇಳ್ಬೋದು. ರುಚಿಕರವಾದ ರಾಗಿ ಹುರಿಟ್ಟನ್ನು ಮಾಡ್ಕೊಳ್ಳಿ. ಈ ರೆಸಿಪಿ ಇಷ್ಟ ಆದರೆ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಕಾಮೆಂಟ್ಸ್ನ ಕೂಡ ಕೊಡಿ.
ನೋಡಿ, ಬರೀ ಎರಡು ಸ್ಪೂನು ರಾಗಿ ಹುರಿಟ್ಟಿದ್ದ ಒಂದು ಐದು ರಾಗಿ ಹುರಿಟ್ಟಿನ ಉಂಡೆ ಸವಿಯಲು ಸಿದ್ಧವಾಗಿದೆ. ನೀವು ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ. Thank you.